ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ. ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಒಂದಿಷ್ಟು Vikasa Vartha. ಮಾನವ ಜನ್ಮ ದೊಡ್ಡದು ಎಂಬ ಶೀರ್ಷಿಕೆಯಡಿ ಮೂರು ದಿನಗಳ ವಿಶೇಷ ಕಾರ್ಯಾಗಾರವನ್ನು ವಿಕಾಸ್ ಅಕಾಡೆಮಿ ಕಲಬುರಗಿ ಆಯೋಜಿಸಿದೆ. ಸಮಾಜಮುಖಿ ಮೌಲಿಕ ಚಿಂತನೆಗಳ ಕುರಿತು ಪರಸ್ಪರ ವಿಚಾರ ವಿನಿಮಯ ಮಾಡುವ ಉದ್ದೇಶದಿಂದ ಈ ವಿಶೇಷ ಪರಿಚಯಾತ್ಮಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆಸಕ್ತ ಜಿಲ್ಲಾ ಸಂಚಾಲಕರು, ತಾಲೂಕಾ ಸಂಚಾಲಕರು ಡಿಸೆಂಬರ್ ಹನ್ನೆರಡರ ಶುಕ್ರವಾರ ಸಂಜೆ ಆರು ಗಂಟೆಗೆ ಪ್ರಾರಂಭವಾಗಿ ಡಿಸೆಂಬರ್ ಹದಿನಾಲ್ಕರಂದು ರವಿವಾರ ನಾಲ್ಕು ಗಂಟೆಗೆ ಮುಕ್ತಾಯವಾಗುವ ಈ ವಿಶೇಷ ಕಾರ್ಯಾಗಾರದಲ್ಲಿ ಭಾಗವಹಿಸಬಹುದು. ಕಾರ್ಯಾಗಾರ ನಡೆಯುವ ಸ್ಥಳ ಕಲಬುರಗಿ ಜೇವರ್ಗಿ ರಸ್ತೆಯಲ್ಲಿರುವ ಸಿರನೂರಿನ ಭಾರತೀಯ ವಿದ್ಯಾ ಕೇಂದ್ರ. ಈ ಶಿಬಿರದ ಕುರಿತಾಗಿ ವಿಕಾಸ್ ಅಕಾಡೆಮಿಯ ವಿಶ್ವಸ್ತರಾಗಿರುವ ಶ್ರೀ ಮಾರ್ಥಾಂಡ್ ಶಾಸ್ತ್ರಿಯವರು ಸವಿವರವಾದ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಆದರಣೀಯ ಶ್ರೋತೃರಿಗೆಲ್ಲ ನಮಸ್ಕಾರಗಳು. ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ಇದರ ಅಡಿಯಲ್ಲಿ ಕಲ್ಯಾಣ ಕರ್ನಾಟಕದ ಸಮಗ್ರ ವಿಕಾಸಕ್ಕಾಗಿ ಸಮಗ್ರ ವಿಕಾಸದ ಧ್ಯೇಯನ್ನು ಕಣ್ಮುಂದೆ ಇಟ್ಕೊಂಡು ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ವಿಕಾಸ ಅಕಾಡೆಮಿ ಕೆಲಸ ಮಾಡ್ತಾ ಇದೆ. ಕಲ್ಯಾಣ ಕರ್ನಾಟಕದ ನಾಮಕರಣದೊಂದಿಗೆ ಈ ಪ್ರದೇಶವನ್ನು ಹಿಂದುಳಿದ ಪ್ರದೇಶ ಅನ್ನುವಂತಹ ಹಣೆಪಟ್ಟಿಯನ್ನು ಕಿತ್ತೊಗೆಯಲು ಸಹಕರಿಸಿದ, ಇದರಲ್ಲಿ ಪ್ರತ್ಯಕ್ಷವಾಗಿ ಭಾಗವಹಿಸಿದ ಸಾವಿರಾರು ಕಾರ್ಯಕರ್ತರು, ನೂರಾರು ಹಿತೈಷಿಗಳು, ಅನೇಕ ಜನ ಹಿರಿಯರು, ಪರಮಪೂಜ್ಯ ಪೀಠಾಧೀಶರು, ಮಠಾಧೀಶರು, ಇವರೆಲ್ಲರ ಸಹಕಾರ ಆಶೀರ್ವಾದದೊಂದಿಗೆ ವಿಕಾಸ ಅಕಾಡೆಮಿ ಯಶಸ್ಸು ಕಾಣ್ತಾ ಇದೆ. ಈ ಯಶಸ್ಸಿನ ಹಿಂದೆ ಸಾವಿರಾರು ಕಾರ್ಯಕರ್ತರ ಶ್ರಮ ಇದೆ. ಶಿಕ್ಷಣ, ಕೃಷಿ, ಮಹಿಳೆಯರ ಸಬಲೀಕರಣ, ನಾವು ಪ್ರಕೃತಿ ಕೇಂದ್ರಿತ ವಿಕಾಸ ಅಂತ ಹೇಳ್ತೀವಿ, ಆ ಪ್ರಕೃತಿಗಾಗಿ ಮಾಡುವಂತಹ ನಮ್ಮ ಕಾರ್ಯಕ್ರಮಗಳು, ಗ್ರಾಮಾಭಿವೃದ್ಧಿ ಕಾರ್ಯಕ್ರಮಗಳಾಗಿರಬಹುದು. ಕೃಷಿಯಲ್ಲಿ ಬೇರೆ ಬೇರೆ ಉಪಶಾಖೆಗಳು ಇವೆ, ಗೋ ಸಂರಕ್ಷಣೆ ಇದೆ. ಈ ರೀತಿ ಅನೇಕ ಶಾಖೆಗಳಲ್ಲಿ ಅನೇಕ ಆಯಾಮಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಕೆಲಸ ಇನ್ನೂ ಹೆಚ್ಚಿನ ಎತ್ತರಕ್ಕೆ, ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ನಾವು ಆಗಾಗ ಒಂದು ಕಡೆ ಸೇರಿ ವಿಚಾರ ವಿಮರ್ಶೆಯನ್ನು ಮಾಡ್ತಾ ಇರ್ತೀವಿ ಎಲ್ಲ ಕಾರ್ಯಕರ್ತರು ಸೇರಿ. ಈ ರೀತಿ ಮಾಡಿದಾಗ ನಮ್ಮ ಕ್ಷಮತೆ ಹೆಚ್ಚಾಗ್ತದೆ, ಮುಂದಿನ ಕಾರ್ಯಕ್ಕಾಗಿ ಮತ್ತೆ ನಾವು ಸಿದ್ಧರಾಗ್ತೀವಿ. ಆದರಣೀಯ ಪಾಟೀಲ್ಜಿಯವರು ಆಗಾಗ ಹೇಳ್ತಿರ್ತಾರೆ, ವಿಕಾಸ ಕೇವಲ ಭೌತಿಕವಾಗಿದ್ದದಲ್ಲ, ಮನುಷ್ಯನ ಒಳಗಿನ ಆತ್ಮದ ವಿಕಾಸ ಆದಾಗಲೇ ವಿಕಾಸ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಆ ನಮ್ಮ ಆತ್ಮದ ಕ್ಷಮತೆಯನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ, ಆತ್ಮದ ವಿಕಾಸ ಹೆಚ್ಚಾದಾಗಲೇ ವೈಚಾರಿಕವಾಗಿ ಸೈದ್ಧಾಂತಿಕವಾಗಿ ನಾವು ತುಂಬ ಬಲಿಷ್ಠರಾದಾಗಲೇ ಮತ್ತು ಭೌತಿಕವಾದಂತಹ ಕೆಲಸಗಳಿಗೆ ನಮಗೆ ಪ್ರೇರಣೆಯನ್ನು ಕೊಡ್ತದೆ. ಹೀಗೆ ನಾವು ಒಂದೆಡೆ ಸೇರಿ ವಿಚಾರ ವಿಮರ್ಶೆ ಮಾಡಬೇಕು. ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳು ಹೇಳ್ತಾ ಇದ್ರು, ಒಂದು ಕಡೆ ಕೂಡ್ಲಿಕ್ಕೆ ಕಲೀರಿ ಅಂತ ಹೇಳಿ. ಅದಕ್ಕಾಗಿ ಒಂದೆಡೆ ನಾವು ಕೂಡಬೇಕು. ಹಿರಿಯರ ಮಾರ್ಗದರ್ಶನದಲ್ಲಿ ಅವರ ಹೇಳುವಂತಹ ಅನುಭವದ ಮಾತುಗಳನ್ನು ನಮ್ಮ ಭವಿಷ್ಯದ ಕೆಲಸ ರೂಪಿಸ್ಲಿಕ್ಕೆ ನಮಗೆ ತುಂಬ ಸಹಕಾರಿಯಾಗ್ತದೆ. ಅದಕ್ಕಾಗಿ ಬರುವಂತಹ ಡಿಸೆಂಬರ್ ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ಮೂರು ದಿವಸ ಒಂದು ವಿಶಿಷ್ಟ ಶಿಬಿರವನ್ನು ಮಾನವ ಜನ್ಮ ದೊಡ್ಡದು ಅನ್ನುವಂತಹ ಒಂದು ಘೋಷವಾಕ್ಯದ ಬೆಳಕಿನಲ್ಲಿ ಈ ಕಾರ್ಯಕ್ರಮವನ್ನು, ಈ ಶಿಬಿರವನ್ನು ಆಯೋಜಿಸಲಾಗಿದೆ. ಕಲಬುರಗಿಯ ಭಾರತೀಯ ವಿದ್ಯಾಕೇಂದ್ರ ಸಿರ್ನೂರು, ಕಲಬುರಗಿ ಜೇವರ್ಗಿ ರಸ್ತೆಯ ಮಧ್ಯದಲ್ಲಿರುವಂತಹ ಭಾರತೀಯ ವಿದ್ಯಾಕೇಂದ್ರದಲ್ಲಿ ಈ ಶಿಬಿರ ನಡೀತಾ ಇದೆ. ವಿಕಾಸ್ ಅಕಾಡೆಮಿಯಿಂದ ಆಯೋಜನೆ ಆಗಿರುವಂತಹ ಈ ಶಿಬಿರ ಡಿಸೆಂಬರ್ ಹನ್ನೆರಡಕ್ಕೆ ಸಾಯಂಕಾಲ ಆರು ಗಂಟೆಗೆ ಪ್ರಾರಂಭವಾಗ್ತದೆ. ಹದಿನಾಲ್ಕರ ಸಾಯಂಕಾಲ ನಾಲ್ಕುವರೆಗೆ ಈ ಶಿಬಿರ ಮುಕ್ತಾಯಗೊಳ್ತದೆ. ನಾವೆಲ್ಲ ಕಾರ್ಯಕರ್ತರು ಏನು ಇಪ್ಪತ್ತೆರಡು ವರ್ಷಗಳಿಂದ ವಿಕಾಸ್ ಅಕಾಡೆಮಿ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸ್ತೀವಿ. ಅನೇಕ ಜನ ಒಂದು ನಾಲ್ಕು ವರ್ಷ ಕೆಲಸ ಮಾಡ್ತಾರೆ, ಆಮೇಲೆ ಅವರದೇ ಆದಂತಹ ಕೆಲವು ಲಿಮಿಟೇಷನ್ಲಿಂದ ಅವರು ಮತ್ತೆ ತಮ್ಮ ಸ್ವಂತದ ಕೆಲಸದಲ್ಲಿರ್ತಾರೆ. ಅವರಂಥವರು ಮತ್ತೆ ಸ್ವಲ್ಪ ದಿವಸ ಬಂದು ಮತ್ತೆ ಆಮೇಲೆ ಬರ್ತಾರೆ. ಅಂಥ ಕಾರ್ಯಕರ್ತರು ನಮಗೆ ಅನೇಕ ಸಂಸ್ಥೆಗಳು ಯಾವಾಗಲೂ ನಮಗೆ ಸಹಕಾರ ನೀಡ್ತಾ ಬಂದಿದೆ. ಶಿಕ್ಷಣ ಸಂಸ್ಥೆಗಳಾಗಿರಬಹುದು, ಧಾರ್ಮಿಕ ಸಂಸ್ಥೆಗಳಾಗಿರಬಹುದು, ಅಲ್ಲಿಯ ಪ್ರಮುಖರು ಮತ್ತು ಅನೇಕ ಜನ ಒಂದೊಂದು ಊರಲ್ಲಿ ತುಂಬ ಪ್ರಭಾವಿಯಾದಂತಹ ಸ್ಥಾನವನ್ನು ಇಟ್ಕೊಂಡಿರ್ತಾರೆ. ಅವರಿಗೆ ತನ್ನದೇ ಆದಂಥ ಒಂದು ಅನುಭವ ಇರ್ತದೆ ಸಮಾಜಕ್ಕಾಗಿ ಕೆಲಸ ಮಾಡುವಂಥ. ಈ ಎಲ್ಲ ಕಾರ್ಯಕರ್ತರು ಇವರೆಲ್ಲ ಸೇರಿ ಈ ಶಿಬಿರಕ್ಕೆ ಬರಬಹುದು, ಶಿಬಿರಾರ್ಥಿಗಳಾಗಿ ಬರಬಹುದು. ಇಲ್ಲಿ ಆದರಣೀಯ ಬಸವರಾಜ್ ಪಾಟೀಲ್ ಸೇಡಂ ಅವರು ಮೂರು ದಿವಸ ನಮ್ಮೊಂದಿಗೆ ಇರ್ತಾರೆ. ಅನೇಕ ಕೆಲವು ಹಿರಿಯರು ನಮ್ಮೊಂದಿಗೆ ಇರ್ತಾರೆ. ಅಲ್ಲಿ ಇಲ್ಲಿವರೆಗೆ ಆದಂತಹ ಇಪ್ಪತ್ತು ವರ್ಷಗಳಿಂದ ಆದಂತಹ ಕಾರ್ಯಕ್ರಮಗಳ ಒಂದು ಸರ್ತಿ ಮೆಲುಕು ಹಾಕೊಳ್ಳೋದು, ಪ್ರಸ್ತುತ ವರ್ಷ ಮಾಡುವಂತಹ ಕೆಲಸಗಳ ಬಗ್ಗೆ ಮತ್ತು ಭವಿಷ್ಯದಲ್ಲಿ ನಾನು ಮೊದಲೇ ಹೇಳಿದಂತೆ ಮಾನವ ಜನ್ಮ ದೊಡ್ಡದು ಅನ್ನುವಂತಹ ಒಂದು ಘೋಷವಾಕ್ಯದ ಬೆಳಕಿನಲ್ಲಿ ವಿಕಾಸ ಅಕಾಡೆಮಿಯ ಮುಂದಿನ ಕಾರ್ಯಕ್ರಮಗಳಿಗಾಗಿ ತುಂಬ ಗಂಭೀರವಾದಂತಹ ಚರ್ಚೆಗಳು, ಹಿರಿಯರಿಂದ ಮಾರ್ಗದರ್ಶನ, ಈ ರೀತಿಯ ವಿಶಿಷ್ಟವಾದಂತಹ ಉತ್ತಮವಾದಂತಹ ವಾತಾವರಣದಲ್ಲಿ ಈ ಶಿಬಿರ ನಡೀತಾ ಇದೆ. ಡಿಸೆಂಬರ್ನಲ್ಲಿ ನಡೆಯುವಂತಹ ಈ ಶಿಬಿರಕ್ಕೆ ದಯವಿಟ್ಟು ತಾವೆಲ್ಲರೂ ಶಿಬಿರಾರ್ಥಿಗಳಾಗಿ ಬರಬೇಕು. ಅದಲ್ಲದೆ ಯಾರ್ಯಾರು ತಮ್ಮ ಸಂಪರ್ಕದಲ್ಲಿದ್ದಾರೆ, ಯಾರು ನಮ್ಮ ಕೆಲಸಕ್ಕೆ ತುಂಬ ಅನುಕೂಲ ಉತ್ತಮ ಅಂತ ಅನಿಸ್ತದೆ ಅಂಥವರಿಗೂ ಸಹ ಈ ಶಿಬಿರಕ್ಕೆ ಬರುವ ಹಾಗೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಒಂದೆಡೆ ಸೇರಿ ಕುಳಿತು ವಿಚಾರ ವಿಮರ್ಶೆ ಚರ್ಚೆ ಮಾಡಿದಾಗ ಮುಂದಿನ ದಾರಿ ನಮಗೆ ತುಂಬ ಸುಗಮ ಆಗ್ತದೆ ಮತ್ತು ನಮಗೆ ಕೆಲಸ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಅದಕ್ಕಾಗಿ ಎಲ್ಲರಲ್ಲಿ ವಿನಂತಿ, ಸುಮಾರಾಗಿ ಎರಡೂವರೆ ದಿವಸದ ಈ ಶಿಬಿರಕ್ಕೆ ನಾವು ಬಂದು ವಿಕಾಸ ಅಕಾಡೆಮಿಯ ಪ್ರಕೃತಿ ಕೇಂದ್ರಿತ ವಿಕಾಸದ ವೈಚಾರಿಕತೆಯನ್ನು ಮತ್ತಷ್ಟು ಗಟ್ಟಿಗೊಳಿಸಲಿಕ್ಕೆ ನಮಗೆಲ್ಲರಿಗೂ ಅನುಕೂಲ ಆಗುವಂತಹ ಈ ಶಿಬಿರಕ್ಕೆ ತಾವು ಬರ್ತೀರಿ ಅನ್ನುವಂಥ ಒಂದು ಭಾವನೆಯಿಂದ ತಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಬನ್ನಿ.
ಇನ್ನು ಕೆಳಗರೆ, ಈ ಶಿಬಿರದಲ್ಲಿ ಭಾಗವಹಿಸಲು ಆಸಕ್ತಿ ಇರುವವರು ಅಥವಾ ಈ ಶಿಬಿರದ ಬಗ್ಗೆ ಯಾವುದೇ ಮಾಹಿತಿ ಬೇಕಾದಲ್ಲಿ ಅಂಬಿಕಾ ಶೆಳಗಿ ಅವರನ್ನ ಸಂಪರ್ಕಿಸಬಹುದು. ಮೊಬೈಲ್ ಸಂಖ್ಯೆ ಏಳು ನಾಲ್ಕು ಎಂಟು ಮೂರು ಏಳು ಮೂರು ಒಂದು ಮೂರು ಎರಡು ಎರಡು seven four eight three seven three one three double two. Vikasa Varthe ಕೇಳಿದ್ರಿ. ಆತ್ಮೀಯ ಕೇಳುಗರೆ, ವಿಕಾಸ್ ಅಕಾಡೆಮಿಯ ವತಿಯಿಂದ ಮುಂಬರುವ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳಲ್ಲಿ ಒಂದು ಮಹತ್ವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವಿಕಾಸ್ ಅಕಾಡೆಮಿಯ ವಿಶ್ವಸ್ತರಲ್ಲಿ ಒಬ್ಬರಾಗಿರುವ ಅಂಬಿಕಾ ಶೆಳ್ಗಿಯವರು ಈ ಬಗ್ಗೆ ಒಂದು ಪ್ರಕಟಣೆಯನ್ನ ನೀಡಿದ್ದಾರೆ, ಕೇಳಿ ಬರೋಣ.
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ನೇತೃತ್ವದಲ್ಲಿ ವಿಕಾಸ್ ಅಕಾಡೆಮಿ ಕಲಬುರಗಿಯು ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾದೀತು ಎಂಬ ಸೂಕ್ತಿಯೊಂದಿಗೆ ಹಲವಾರು ಮಾನವ ಸಂಪನ್ಮೂಲ ಅಭಿವೃದ್ಧಿ ಹೊಂದುವಂತಹ ಸೇವಾ ಕಾರ್ಯಗಳನ್ನು ಕೈಗೊಂಡಿದೆ. ಈ ಸೇವಾ ಕಾರ್ಯಗಳನ್ನು ಮಾಡುವಾಗ ಹಲವಾರು ಶಿಕ್ಷಣ ಸಂಸ್ಥೆಗಳು, ಸೇವಾ ಸಂಸ್ಥೆಗಳು ಸಹಕಾರ ನೀಡಿದ್ದು, ಈ ಒಂದು ಸುದೀರ್ಘ ಪಯಣದೊಂದಿಗೆ ಮುಂದಿನ ಕಲ್ಯಾಣ ಕರ್ನಾಟಕದ ಬೆಳವಣಿಗೆಗೆ ಒಂದು ಬೆಳಕು ಚೆಲ್ಲಲು ಕಲ್ಯಾಣ ಕರ್ನಾಟಕ ವಿಶಾಲ ಪರಿವಾರ ಮಿಲನ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮ ಜನವರಿ ಹನ್ನೊಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಮೂವತ್ತರವರೆಗೆ ಕಲಬುರಗಿಯ ಜೇವರ್ಗಿ ರಸ್ತೆಯ ಭಾರತೀ ವಿದ್ಯಾಕೇಂದ್ರ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕಾಗಿ ವಿನಂತಿ. ಈ ಒಂದು ಕಾರ್ಯಕ್ರಮದಲ್ಲಿ ಅಪೇಕ್ಷಿತರು ವಿಕಾಸ್ ಅಕಾಡೆಮಿಯ ಏಳು ಜಿಲ್ಲೆಯ ಸಂಚಾಲಕರು ಹಾಗೂ ಕಾರ್ಯಕರ್ತರು ತಮ್ಮ ತಮ್ಮ ಪರಿವಾರದೊಂದಿಗೆ ಆಗಮಿಸಬೇಕು ಹಾಗೂ ಸಮಗ್ರ ಕಲ್ಯಾಣ ಕರ್ನಾಟಕದ ಬೆಳವಣಿಗೆಗೆ ಕಾರ್ಯ ಮಾಡುವಂತ ಯಾವುದೇ ಶಿಕ್ಷಣ ಸಂಸ್ಥೆ ಹಾಗೂ ಸೇವಾ ಸಂಸ್ಥೆಯು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಕಾರ್ಯಕ್ರಮದಲ್ಲಿ ಉತ್ತಮ ಸಾಹಿತ್ಯ ಪ್ರದರ್ಶನ ಮಾರಾಟ ಹಾಗೂ ನಾಡಿನ ಗೌರವಾನ್ವಿತ ಪೂಜ್ಯರು, ಹಿರಿಯರು ಉಪಸ್ಥಿತರಿದ್ದು ಆಶೀರ್ವದಿಸಲಿದ್ದಾರೆ. ಮುಂದಿನ ಕಲ್ಯಾಣ ಕರ್ನಾಟಕದ ಬೆಳವಣಿಗೆಗೆ ತಮ್ಮಲ್ಲಿರುವ ಸೂಕ್ತ ಯೋಜನೆಯೊಂದಿಗೆ ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಲಾಭವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.
ಆತ್ಮೀಯ ಕೇಳುಗರೆ, ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ಫೆಬ್ರವರಿ ಆರನೇ ತಾರೀಕಿನಂದು ದೇಶ, ಧರ್ಮ ಮತ್ತು ಸಂಸ್ಕೃತಿ ಕುರಿತಾಗಿ ಸಮಾವೇಶ ಜರುಗಿತು. ಈ ಸಮಾವೇಶದಲ್ಲಿ ತುಮಕೂರಿನ ರಾಮಕೃಷ್ಣ ಆಶ್ರಮದ ಪರಮಪೂಜ್ಯರಾದ ವೀರೇಶಾನಂದ ಸರಸ್ವತಿ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನ ನೀಡಿದರು. ಬನ್ನಿ, ಅದರ ಒಂದಿಷ್ಟು ಆಯ್ದ ಭಾಗವನ್ನ ಈಗ ಕೇಳಿಬರೋಣ.
ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕೂರ್ಮೋ ನಮೋ ನಮಃ. ತಾಯಿಯಾದವಳು ಮಕ್ಕಳನ್ನು ಮಲಗಿಸೋದಕ್ಕೆ ಕಥೆ ಹೇಳಿ ಮಕ್ಕಳನ್ನ ಜೋಗುಟ್ತಾ ಮಲಗಿಸ್ತಾಳೆ. ಆದರೆ ಸಂತ ಮಹಾತ್ಮರು ಹತ್ತಾರು ವಿಚಾರಗಳನ್ನು ಹೇಳಿ ಹೇಳಿ ನಿದ್ರೆ ಬಾರದಂತೆ, ನಿದ್ರೆ ಮಾಡದಂತೆ, ಜಾಗೃತರಾಗಿ ಬದುಕುವಂತೆ ಅವರು ವಿಶೇಷವಾದ ರೀತಿಯಲ್ಲಿ ಮಾರ್ಗದರ್ಶಕರಾಗ್ತಾರೆ. ನಮ್ಮ ದೇಶದ ಬಗ್ಗೆ, ಪರಂಪರೆಯ ಬಗ್ಗೆ, ಈ ದೇಶ ನಡೆದು ಬಂದ ದಾರಿಯ ಬಗ್ಗೆ ಭಾರತೀಯರಿಗಿಂತಲೂ ಕೂಡ ಬಹಳ ಹೆಚ್ಚು ತಿಳ್ಕೊಂಡವರು ವಿದೇಶಿಯರು. ಇವತ್ತು ನಾವು ಯಾವ ಸ್ಥಿತಿಗೆ ಬಂದಿದ್ದೇವೆ ಅಂದ್ರೆ, it is high time to redefine India to Indians. ಭಾರತೀಯರಿಗೆ ಭಾರತವನ್ನ ಪರಿಚಯ ಮಾಡಿಕೊಡ್ಬೇಕಾದ ತುರ್ತು ಅಗತ್ಯತೆ ಇವತ್ತು ಬಂದ್ಬಿಟ್ಟಿದೆ. ರಾಮಾಯಣ ಸಾರ್ವಕಾಲಿಕವಾಗಿ ನಮಗೊಂದು ಪಥದರ್ಶಿ, ನಮ್ಮ ಬದುಕಿನಲ್ಲಿ ಸರಿಯಾದ ಮಾರ್ಗವನ್ನು ತೋರಿಸ್ತಕ್ಕಂಥ ಒಂದು ವಿಶೇಷವಾದ ದಿಕ್ಸೂಚಿ. ಶ್ರೀರಾಮ ಅಂದೇ ನಮ್ಮೆಲ್ಲರನ್ನೂ ಎರಡು ಪ್ರಮುಖ ಕರ್ತವ್ಯಗಳಲ್ಲಿ ಜಾಗೃತಗೊಳಿಸ್ತಾನೆ. ಜನನೇ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತಕ್ಕಂಥದ್ದು. ಈ ಮಾತಿನಲ್ಲಿ ಕೌಟುಂಬಿಕ ಮೌಲ್ಯಗಳಿದೆ, ಸಾಮಾಜಿಕ ಮೌಲ್ಯಗಳಿದೆ, ರಾಷ್ಟ್ರೀಯ ಬದ್ಧತೆ ಇದೆ, ಮಾನವೀಯ ಸಂಬಂಧಗಳನ್ನ ಬೆಸೆಯುವಂತಹ ಔನ್ನತ್ಯದ ಆದರ್ಶ ಇದೆ, ಸರ್ವೇ ಜನಾಃ ಸುಖಿನೋ ಭವಂತು ಅನ್ನೋದಿದೆ. ಇದೆಲ್ಲ ಅರ್ಥ ಆದ್ರೆ ಆತ್ಮವತ್ ಸರ್ವಭೂತೇಶು ಅನ್ನೋದು ಸಹಜವಾಗಿ ಅರ್ಥವಾಗುತ್ತೆ. ರಾವಣನನ್ನ ಕೊಂದ ನಂತರ ಲಂಕಾನಗರದ ಮೇಲೆ ಅದರ ವೈಭವದ ಆಸೆಯಿಂದ ಲಕ್ಷ್ಮಣ ನಮ್ಮ ರಾಜಧಾನಿಯನ್ನು ಲಂಕೆಗೆ ನಾವು ವರ್ಗಾಯಿಸೋಣ ಅಂದಾಗ ಶ್ರೀರಾಮ ಹೇಳ್ತಾನೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಹೆತ್ತ ತಾಯಿ ಎಂದಿಗೂ ಕೂಡ ಸ್ವರ್ಗಕ್ಕಿಂತಲೂ ದೊಡ್ಡವಳು. ಜನ್ಮ ಕೊಟ್ಟ ನೆಲ ನಮ್ಮ ಮಾತೃಭೂಮಿ ಎಂದಿಗೂ ಕೂಡ ಬೆಲೆ ಕಟ್ಟಲಾರದ ಅನರ್ಘ್ಯವಾದ ಒಂದು ವಿಚಾರ ಅಂತ. ಇಲ್ಲಿ ರಾಷ್ಟ್ರದ ಬದ್ಧತೆ ಇದೆ. ರಾಷ್ಟ್ರವನ್ನ ಕೇವಲ ಭೌಗೋಳಿಕವಾಗಿ ಮಾತ್ರ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನಕ್ಕೆ ನಾವು ಸೀಮಿತರಾಗಬಾರ್ದು, ಕುಬ್ಜರಾಗಬಾರ್ದು. ರಾಷ್ಟ್ರ ಅನ್ನೋದಕ್ಕೆ ಹಲವಾರು ಆಯಾಮಗಳಿದೆ. Geographically I am living in my country, but sentimentally, emotionally, morally, ethically my country is living in me. ಭೌಗೋಳಿಕವಾಗಿ ನಾನು ನನ್ನ ದೇಶದಲ್ಲಿ ಬದುಕಿದ್ದೇನೆ, ಭಾವನಾತ್ಮಕವಾಗಿ ನನ್ನ ದೇಶ ನನ್ನೊಳಗೆ ಬದುಕಿದೆ. ನಾನು ನನ್ನ ದೇಶವನ್ನ ರೆಪ್ರೆಸೆಂಟ್ ಮಾಡ್ತೇನೆ. ನನ್ನನ್ನು ನೋಡಿ ಜಗತ್ತು ನನ್ನ ದೇಶವನ್ನ ಅರ್ಥ ಮಾಡ್ಕೊಳ್ತಾರೆ. ಈ ಮಾತುಗಳಲ್ಲಿ ದೊಡ್ಡ ಜವಾಬ್ದಾರಿ ಕಾಣ್ತೇವೆ. ಇದೇ ದೇಶ ಈ ನಾಗರಿಕತೆಯ ಮುಂದುವರೆದ ಭಾಗದಲ್ಲಿ ನೋಡ್ತೇವೆ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ಕೃಷ್ಣ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಹೇಳಿದಂತ ಮಾತು. ಇವತ್ತು ನಿಜವಾಗಿಯೂ ನೀವು ಯೋಚನೆ ಮಾಡಿ, ನಿರುದ್ಯೋಗ ಸಮಸ್ಯೆ ಮಾನಸಿಕ ಕಾಯಿಲೆ, ದೌರ್ಬಲ್ಯ ಮಾನಸಿಕ ಕಾಯಿಲೆ.
ನನ್ನ ಕೈಲಿ ಆಗೋದಿಲ್ಲ, ಮಾನಸಿಕ ಕಾಯಿಲೆ. ಹೀಗೆ ಈ ಮಾನಸಿಕ ಕಾಯಿಲೆಯನ್ನು ಪಟ್ಟಿ ಮಾಡಿಕೊಂಡು ಪ್ರಜೆಗಳು ಅದರ ಅಡಿಯಲ್ಲಿ ನೆರಳನ್ನ ಪಡ್ಕೊಳ್ತಾರೆ. ನಮ್ಮನ್ನಾಳುವಂತಹ ಬಡವರ ಬಂಧುಗಳು ಬಡತನ ನಿವಾರಣೆ ಆಗುತ್ತಾ ಅಂತ ಕೇಳೋದನ್ನು ಮುಂದುವರಿಸಿದ್ದಾರೆ. ಈ ನಿಟ್ಟಿನಲ್ಲಿ ಯಾವುದೇ ದೌರ್ಬಲ್ಯ, ಜ್ಞಾನ ಅಂದ್ರೆ ಏನು? ಜ್ಞಾನ ಅಂದ್ರೆ ನಿಜವಾದ ಅರ್ಥದಲ್ಲಿ ಏನು? ಸಾವಿದ್ಯ ಯಾ ವಿಮುಕ್ತಯೇತ್, ಯಾವ ತಿಳುವಳಿಕೆ, ಯಾವ ಬೆಳಕು, ಯಾವ ಭರವಸೆಯ ಶಕ್ತಿ ನಮ್ಮನ್ನ ಎಲ್ಲ ರೀತಿಯ ಕತ್ತಲುಗಳಿಂದ ಪಾರು ಮಾಡುತ್ತದೆಯೋ, ಕತ್ತಲಿನ ಬಗ್ಗೆ ಭಯ ತಾಳದೆ ನಿರ್ಭಿಡೆಯಿಂದ ಹೋರಾಟವನ್ನು ಕಲಿಸ್ಕೊಡುತ್ತೋ ಅದು ಸಾ ವಿದ್ಯಾ.
ಆತ್ಮೀಯ ಕೆಳುಗರೆ, ಇವಾಗಿದ್ವು ತುಮಕೂರಿನ ರಾಮಕೃಷ್ಣ ಆಶ್ರಮದ ಪರಮ ಪೂಜ್ಯರಾದ ವೀರೇಶಾನಂದ ಸರಸ್ವತಿ ಮಹಾಸ್ವಾಮಿಗಳ ಆಶೀರ್ವಚನದ ನುಡಿಗಳು. ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದಲ್ಲಿ ಫೆಬ್ರವರಿ ಆರನೇ ತಾರೀಕಿನಂದು ನಡೆದ ದೇಶ, ಧರ್ಮ, ಸಂಸ್ಕೃತಿ ಕುರಿತ ಸಮಾವೇಶದಲ್ಲಿ ಅವರು ತಮ್ಮ ನುಡಿಗಳಿಂದ ಪ್ರೇರಣೆ ನೀಡ್ತಾ ಇದ್ರು. ಇನ್ನು ಕೇಳುಗ್ರೆ, ವಿಕಾಸ್ ಅಕಾಡೆಮಿಗೆ ತಾವು ನೀಡಬಯಸುವ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ನಮ್ಮ ಮೊಬೈಲ್ ಸಂಖ್ಯೆ seven four eight three seven three one three double two ಈ ನಂಬರ್ಗೆ ಕರೆ ಮಾಡಿ ಅಥವಾ ಸಂದೇಶವನ್ನ ಕಳಿಸಿ ತಿಳಿಸಬಹುದು. ಹಾಗೆ Vikas academy at Gmail dot com ನಮ್ಮ ಇಮೇಲ್ ವಿಳಾಸ. ಇನ್ನು ಇಷ್ಟು ಮಾಹಿತಿಯೊಂದಿಗೆ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ರವಿವಾರ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು ಜೈನ ಬಸದಿ ಬಸವೇಶ ನಿಲಯ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ. ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.